ಫಸ್ಟ್ ಆಫ್ ಆಲ್ ಎಮಿಷನ್ ಇವ್ರು ಯಾರು ಕೇಳಕ್ಕೆ? ಹೈವೇ ಗಸ್ತನವರು ಎಮಿಷನ್ ಕೇಳಕ್ಕೆ ಇವ್ರು ಯಾರು? ನೀವೇನೋ ರೂಲ್ಸ್ ಬ್ರೇಕ್ ಮಾಡಿದ್ರ? ಹೈವೇ ಏನೋ ತೊಂದರೆ ಮಾಡಿದ್ರ? ಟ್ರಾಫಿಕ್ ಜಾಮ್ ಆಯ್ತಾ ನಿಮ್ದು? ಮತ್ತೆ ಇವ್ರು ಯಾರು ಕೇಳಕ್ಕೆ? ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ. ಗಾಡಿ ಹಾಕೋದು ರೋಡ್ ಸೈಡ್ ಅಲ್ಲಿ ಲೂಟಿ ಹೊಡೆಯೋದು. ಮೂವಿಂಗ್ ಗಾಡಿನ ನಿಲ್ಲಿಸಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಕೋರ್ಟ್ ಆದೇಶ ಕೊಟ್ಟಿದೆ. ಹೆಚ್ಚು ಕಡಿಮೆ ಆಯ್ತು ಸರ್, ಏನಾದ್ರು
ಹೈವೇ ಪೊಲೀಸರಿಗೆ ಕಲೆಕ್ಷನ್ ಮಾಡೋಕೆ ಅಧಿಕಾರನೇ ಇಲ್ಲ. ಹೈವೇಯಲ್ಲಿ ಹೋಗೋ ವಾಹನಗಳನ್ನ ಅಡ್ಡಗಟ್ಟಲು ಅವಕಾಶ ಇಲ್ಲ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ ದಂಡ ವಸೂಲಿ ಮಾಡ್ತಿದ್ದ ಪೊಲೀಸರು ಅಡ್ಡಗಟ್ಟಿ ರೆಕಾರ್ಡ್ ಚೆಕ್ ಮಾಡೋ ಅಧಿಕಾರ ನಿಮಗೆ ಇಲ್ಲ ಸರ್. ಹೈವೇ ಪೊಲೀಸರಿಗೆ ಕ್ಲಾಸ್ ತೆಗೆದುಕೊಂಡ ಪತ್ರಕರ್ತೆ vijayalakshmi. ರೋಡ್ ಸೈಡಲ್ಲಿ ಗಾಡಿ ಹಾಕೋದು, ಲೂಟಿ ಹೊಡೆಯೋದು, ಎಮಿಷನ್ ಚೆಕ್ ಮಾಡೋಕೆ ನಿಮಗೆ ಅಧಿಕಾರ ಯಾರ್ ಕೊಟ್ಟಿದ್ದು? ಹಾಗೆ ನಿಲ್ಲಿಸೋ ಹಾಗಿಲ್ಲ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ರೂಲ್ಸ್ ಬ್ರೇಕ್ ಮಾಡಿದ್ರೆ ಮಾತ್ರ ನೀವು ವಾಹನ ನಿಲ್ಲಿಸಬಹುದು. ಅದನ್ನ ಬಿಟ್ಟು ಲಾಠಿ ಹಿಡ್ಕೊಂಡು ಗಾಡಿಗಳನ್ನ ಯಾಕೆ ತಡಿತೀರಾ? ಅವರ ಜೀವಕ್ಕೆ ಹೆಚ್ಚು ಕಡಿಮೆ ಆದ್ರೆ ನೀವು ಗ್ಯಾರಂಟಿನಾ? ಅಡ್ಡಗಟ್ಟಿ ಹಣ ವಸೂಲಿ ಮಾಡ್ತಿದ್ದ ಪೊಲೀಸರಿಗೆ ಹಿಗ್ಗಾಮುಗ್ಗಾ ಕ್ಲಾಸ್. ಪ್ರಶ್ನೆ ಮಾಡಿದ ಪತ್ರಕರ್ತೆ vijayalakshmi ಮೇಲೆ ಕೇಸ್ ದಾಖಲು. ಖ್ಯಾತ ತನಿಖಾ ಪತ್ರಕರ್ತೆ vijayalakshmi shibaroor ಮೇಲೆ ಪೊಲೀಸ್ ಕೇಸ್ ದಾಖಲಾಗಿದೆ. ಇತ್ತೀಚೆಗೆ ನ್ಯಾಯಾಲಯ ಒಂದು ಆದೇಶವನ್ನ ನೀಡಿತ್ತು. ಅದೇನಂದ್ರೆ ಹೈವೇ ಪೊಲೀಸರಿಗೆ ಹೈವೇಯಲ್ಲಿ ಹೋಗೋ ವಾಹನಗಳನ್ನ ಅಡ್ಡಗಟ್ಟಿ ಕಲೆಕ್ಷನ್ ಮಾಡೋ ಅಧಿಕಾರ ಇಲ್ಲ ಅಂತ. ಈ ಸ್ಟೋರಿ ಮಾಡ್ತಿರುವಾಗ ಪತ್ರಕರ್ತೆ vijayalakshmi ಮೇಲೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ ಪೊಲೀಸರು ದಂಡ ವಸೂಲಿ ಮಾಡ್ತಿದ್ರು. ಅಲ್ಲದೆ ವಾಹನಗಳನ್ನ ಅಡ್ಡಗಟ್ಟಿ ವೆಹಿಕಲ್ಗಳ ರೆಕಾರ್ಡ್ಸ್ ಚೆಕ್ ಮಾಡ್ತಿದ್ರು. ಈ ಅಧಿಕಾರ ನಿಮಗೆ ಇಲ್ಲ ಅಂತ ಪತ್ರಕರ್ತೆ vijayalakshmi ಹೈವೇ ಪೊಲೀಸರಿಗೆ ಕ್ಲಾಸ್ ತಗೊಂಡಿದ್ರು. ರೋಡ್ ಸೈಡ್ ಅಲ್ಲಿ ಗಾಡಿ ಹಾಕೋದು, ಲೂಟಿ ಹೊಡೆಯೋದು, ಎಮಿಷನ್ ಚೆಕ್ ಮಾಡೋಕೆ ನಿಮಗೆ ಅಧಿಕಾರ ಯಾರ್ ಕೊಟ್ಟಿದ್ದು? ಹಾಗೆ ನಿಲ್ಲಿಸೋ ಹಾಗಿಲ್ಲ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಆದ್ರೂ ನೀವು ಈ ಕೆಲಸವನ್ನ ಮಾಡ್ತಿದ್ದೀರಾ. ರೂಲ್ಸ್ ಬ್ರೇಕ್ ಮಾಡಿದ್ರೆ ಮಾತ್ರ ತಾವು ವಾಹನವನ್ನ ನಿಲ್ಲಿಸಬಹುದು ಅಂತ ಹೇಳಿದ್ದಾರೆ. ಹಾಗೆ ಲಾಠಿ ಹಿಡ್ಕೊಂಡು ಗಾಡಿಗಳನ್ನ ಯಾಕೆ ತಡೀತೀರಾ? ವಾಹನ ಸವಾರರ ಜೀವಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವು ಗ್ಯಾರಂಟಿನಾ ಅಂತ ಕೇಳಿದ್ರು. ಈ ಎಲ್ಲಾ ಪ್ರಶ್ನೆ ಮಾಡಿದ್ದಕ್ಕೆ ಪೊಲೀಸರು ಈಗ vijayalakshmi shibaroor ಮೇಲೆ ಕೇಸ್ ಹಾಕಿದ್ದಾರೆ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಆರೋಪದಡಿ ಕೇಸ್ ಹಾಕಲಾಗಿದೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ.
ಒಂದು ತಿಂಗಳು ಆಗೋಯ್ತು.
ಅದಕ್ಕೆ ಇನ್ನೂರು ರೂಪಾಯಿ ಕೊಟ್ರಿ.
ಇನ್ನೂರಂದ್ರೆ ಮತ್ತೆ ಬಿಡ್ತಾ ಇಲ್ಲ ಅಲ್ಲ, ನನಗೆ ಎಮರ್ಜೆನ್ಸಿ
ಹಾ ಸರ್,
ಇನ್ನೂರು ಕೊಡಲಿಲ್ಲ ಮೇಡಮ್.
ಕೆಲಸ ಇದೆಯಲ್ಲ.
ಅದು ಹಾಕ್ತೀವಿ, ರೆಸಿಪ್ಟ್ ರಿಸಿಪ್ಟ್ ಕೊಡ್ತಾ ಇದ್ದೀವಿ,
ನಾನಲ್ಲೇ ರೆಕಾರ್ಡ್ ಮಾಡಿದ್ದೀನಲ್ಲ, ಈಗ ಕೊಡ್ಲಿಲ್ಲ ಅಂತೀರಾ?
ಇಲ್ಲ ಇಲ್ಲ
ಕೊಡ್ತೀವಿ.
ಹಾ, ನೀವು ನೀವು ಸರ್ ಕೊಡ್ಲೇಬೇಕು ಒಂದು.
ಇಲ್ಲ, ಅದೇ ಕೊಡ್ತಾ ಇದ್ದೀವಿ. ಕೊಡ್ಲೇಬೇಕು ಈಗ. ಕೊಡ್ಲೇಬೇಕು.
ಆಮೇಲೆ ಇವರಿಗೆ ತಗೋ ತಗೊಳಕ್ ಅವಕಾಶನೇ ಇಲ್ಲ sir. First of all emission ಇವ್ರು ಯಾರು ಕೇಳಕ್ಕೆ? ಹೈವೇ ಗಸ್ತುನವರು ಎಮಿಷನ್ ಕೇಳಕ್ಕೆ ಇವ್ರು ಯಾರು? ಇವ್ರು ಏನಿದ್ರು ಹೈವೇ ರೂಲ್ಸ್ ಬ್ರೇಕ್ ಅನ್ನ ಕೇಳಬೇಕು. ನೀವು ಬನ್ರಿ ಸರ್, ಏನ್ ಕೇಳಿದ್ರು ನಿಮ್ಮ ಹತ್ರ?
ನಮಗೇನು ಕೇಳಿದ್ರು ಅವ್ರು ನಿಲ್ಸಿದ್ರು ಅಂದೀವಿ.
ಹಾ, ಮತ್ತೆ ನೀವು ಬಂದ್ರಲ್ಲ, ಹಾ, ಏನ್ ಹೇಳಿದ್ರು?
ಆರ್ ಟಿ ಒ ಪರ್ಮಿಷನ್ ಎಲ್ಲಿದೆ ಅಂದ್ರು.
ಹಾ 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 ಅಲ್ವಾ?
ಸರ್ ಇದೆ ಅಂದ್ವಿ. ಸರಿ ಹೋಗಿ.
ನೀವೇನಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರ? ಹೈವೇಲಿ ಏನೋ ತೊಂದರೆ ಮಾಡಿದ್ರ? ಟ್ರಾಫಿಕ್ ಜಾಮ್ ಆಯ್ತಾ ನಿಮ್ದು? ಮತ್ತೆ ಇವ್ರು ಯಾರು ಕೇಳಕ್ಕೆ ಅದನ್ನ?
ಇಲ್ಲ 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 ಮೇಡಮ್, ಹಂಗಲ್ಲ. ಅದು ನಮ್ಮ ಹೈವೇ ಪೆಟ್ರೋಲ್ ಅದು.
ಮತ್ತೆ
ಈಗ ಕೇಸ್ ಹಾಕ್ಬೇಕು ಅಂತ ಹೇಳಿದಾರೆ.
ಸರ್ ಕೇಸ್ ಹಾಕಕ್ಕಿಲ್ಲ ಸರ್.
ಏನಂತ ಹಾಕಿ ಅಯ್ಯೋ ನಮ್ಮ ಹಾಕ್ತಾರೆ ನಮ್ಮ ಸಾಹೇಬ್
ನೀವು ಹೇಗೆ ಹಾಕ್ತೀರಾ? ನೀವು ಹೆಂಗೆ ಸರ್ ಕಲೆಕ್ಷನ್ ಹೋಗೋ ದಾರಿಯಲ್ಲಿ ಹೋಗೋ ಗಾಡಿನ ನಿಲ್ಲಿಸಿ.
ಅಲ್ಲ, ನಮ್ಮ ಸಾಹೇಬ್ರಿಗೆ ಫೋನ್ ಮಾಡಿ ಕೊಡ್ಲಾ ಕೇಸ್ ಇದೆ.
ಆಯ್ತು ಕೊಡಿ ಕೊಡಿ ಸರ್, ನಾನು ನಾನು ಮಾತಾಡ್ತೀನಿ. ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಿ ಸರ್ ನೀವು? ಹಾ, ಮತ್ತೆ ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಾ ನೀವು?
ಇಲ್ಲ, ಎಲ್ಲಿ
ಯಾರು ಅಧಿಕಾರ ಕೊಟ್ರು ನಿಮ್ಗೆ? ಅದ್ ಹೆಂಗ್ ಕಲೆಕ್ಷನ್ ಮಾಡ್ತೀರಾ ನೀವು?
ಕಲೆಕ್ಷನ್ ಇಲ್ಲ ಮೇಡಮ್, ಇದು ಕೇಸ್ ಹಾಕೋದು,
ಕಲೆಕ್ಷನ್ ಹೆಂಗ್ ಮಾಡಿದ್ರಿ ಸರ್?
ಕೇಸ್ ಹಾಕೋದು ಮೇಡಮ್.
ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ ನೀವು? ಅದು ಹೇಳಿ ನನಗೆ, ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ
ಕೇಸ್ ಹಾಕ್ತಾ ಅವ್ರಿಗೆ ರೆಸಿಪ್ಟ್ ಕೊಡ್ತಾ ಇದೀವಿ ಮೇಡಮ್.
ಸರ್? ಹಣ ಕಲೆಕ್ಷನ್ ಮಾಡಿದಿರಿ ನೀವು, ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಟ್ಟು
ಯಾವ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ. ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
ರೆಸಿಪ್ಟ್ ಎಲ್ಲಿ ನಮ್ಮ ಸಾಹೇಬ್ರಿಗೆ
ಕೇಳಿ ನಿಮ್ಮ ಸಾಹೇಬರಿಗೆ ಕೇಳಿ, ಅದ್ ಹೆಂಗ್ ನೀವು ಮಾಡ್ತೀರಾ ಅಂತ. ಗಾಡಿ ಹಾಕೋದು ರೋಡ್ ಸೈಡ್ ಅಲ್ಲಿ ಲೂಟಿ ಹೊಡೆಯೋದು, ನಿಮ್ಗೆ ಹೆಂಗ್ ಅವಕಾಶ ಇದೆ ಅದನ್ನ ಇದು ಮಾಡಕ್ಕೆ? ನೋಡಿ ಇಲ್ಲಿ ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿಗೆ ಹಾಕ್ತಾರೆ. ಈಗ ನಾನು ಬಂದ್ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತೀವಿ.
ಬರ್ತಾ ಇದೀವಲ್ಲ, ಈಗ ಬರಿತಾ ಇದೀವಿ.
ಬರೀತಾರೆ ಬರೀತಾರೆ
ಬರೀಲಿ ಬರೀಲಿ, ನೀವು ಬರೀ, ಯಾರು ಬರಿಬೇಡಿ ಅಂತ ನೀವು ಬರೆಯಕ್ಕೆ ಹೆಂಗಿದೆ ನಿಮ್ಗೆ ಅಂತ ನಾನು ಕೇಳೋದು.
ಸರ್, ಫೈನ್ ಬರೀ.
ಎಮಿಷನ್ ಅಲ್ಲಿ ಹೆಂಗಿದೆ ನಿಮ್ಗೆ?
ಎಲ್ಲ ರೆಕಾರ್ಡ್ ಚೆಕ್ ಮಾಡ್ತೀವಿ ಮೇಡಮ್.
ರೆಕಾರ್ಡ್ ಚೆಕ್ ಮಾಡಿ ಹಣ ಕಲೆಕ್ಟ್ ಮಾಡಕ್ಕೆ ಹೋಗೋ ಗಾಡಿನ ನಿಲ್ಲಿಸಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ ಸರ್. ಹೈವೇಯಲ್ಲಿ ಹೋಗೋ ಗಾಡಿನ, ಮೂವಿಂಗ್ ಗಾಡಿನ ನಿಲ್ಲಿಸಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಕೋರ್ಟೇ ಆದೇಶ ಕೊಟ್ಟಿದೆ. ಅವ್ರೇನಾದ್ರೂ ರೂಲ್ಸ್ ಬ್ರೇಕ್, ನಿಮ್ದೇನು ಅಧಿಕಾರ? ಹೈವೇಯಲ್ಲಿ ಹೋಗ್ತಿರುವಂತಾಗ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ, ಲೈನ್ ಏನಾದ್ರೂ ಪ್ರಾಬ್ಲಮ್ ಮಾಡಿದ್ರೆ ಅವರು, ಇದೆಲ್ಲ ಹೈವೇ ಗಸ್ತು. ನಿಮ್ಗೆ ಗಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡ್ರು ರೋಡ್ ಸೈಡ್ ಅಲ್ಲಿ ಗಾಡಿ ಹಾಕೊಂಡು ನೀವು ಹೋಗೋ ಬರೋರನ್ನ ನಿಮ್ಗೆ ಲಾಠಿ ಹಿಡ್ಕೊಂಡು ನಿಲ್ಲಿಸಿ ನೀವು ಹೆಚ್ಚು ಕಡಿಮೆ ಆಯ್ತು ಸರ್ ಏನಾದ್ರು?
ಇಲ್ಲ ಮೇಡಮ್, ಇಲ್ಲ, ಹಂಗೆ ನಾವು ನೋಡಿ ಇದು ಮಾಡಿ ನಿಲ್ಲಿಸ್ತೀವಿ.
ಅಲ್ಲ, ಇಲ್ಲಿ ಏನ್ ಇಲ್ಲಿ ಇಲ್ಲಿ ಹೈವೇಯಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಆದ್ರೂ ಟ್ರಾಫಿಕ್ ಇದಾಗತ್ತೆ.
ಇಷ್ಟು ಕ್ಲಿಯರ್ ಇಷ್ಟು ಕ್ಲಿಯರ್ ಆಗಿರೋ ರೋಡ್ ಆಯ್ತು.
ಹೈವೇ ಹೈವೇಲೇ ಇರೋದು ಮೇಡಮ್ ಈ ಗಾಡಿ, ಹೈವೇ ಹೈವೇಲೇ ಇರೋದು ಈ ಗಾಡಿ.
ನಿಮ್ದು ಸ್ಪೀಡ್ ಬ್ರೇಕರ್ ಏನ್ ಏನ್ ಮಾಡಿದೀರಾ ನೀವು? ಏನು ಸ್ಪೀಡ್ ಈಗ ಆಯ್ತಪ್ಪ, ಇವರು ಹಂಡ್ರೆಡ್ ಅಂಡ್ ಟ್ವೆಂಟಿಯಲ್ಲಿ ಹೋಗ್ತಿದ್ದಾರೆ.
ಸ್ಪೀಡ್ ಹಾಕಂಗಿಲ್ಲ,
ಎಲ್ಲಿದೆ ನಿಮ್ದು?
ಸ್ಪೀಡ್ ಹಾಕಂಗಿಲ್ಲ ಇದು ಹೈವೇಲಿ ಹಾಕಲ್ಲ, ಇದೆ ಹಾಕಂಗಿಲ್ಲ.
ಅಲ್ಲ, ಎಲ್ಲಿದೆ ನಿಮ್ದು? ಅಲ್ಲ, ಬ್ರೇಕರ್ ಅಲ್ಲ ರೀ, ನೀವು ಸ್ಪೀಡ್ ಚೆಕ್ ಮಾಡುವಂಥದ್ದು ಎಲ್ಲಿದೆ?
ಸ್ಪೀಡ್ ಚೆಕ್ ಮಾಡಿಲ್ಲ ನಾವು.
ಕೇಳಿ ಅವ್ರ ಹತ್ರ, ಸಾಹೇಬ್ರ ಹತ್ರ ಕೇಳಿ. ನಾನು ನಾನು ಕೇಳ್ತೀನಿ ಅವ್ರ ಹತ್ರ.
ದೊಡ್ಡ ದೊಡ್ಡ ಬೆಟ್ಟ.
ಹಾ, ಇನ್ನೂರು ರೂಪಾಯಿ ಬಿಸಿ ಮಾಡಿ.
ಹೇಳ್ತಾರೆ ಮತ್ತು ನಡೀತದೆ ಅಂತ ಆಯಿತು.
ಹ್ಞೂ
ಹೇಳ್ದೆ ನಾನು, ಮೇಡಮ್ ಅವ್ರು ಇದ್ದಾರೆ, ಬೇಡ ಬೇಡ ಅಂತ ನೀನು ಐದು ಲಕ್ಷ ಕೊಡು ಅಂತ ಆಯಿತು. ಅಂತ ಹೇಳಿಲ್ಲ. ಅದೇ ದನಿ ದನಿ ದನಿಂದು
ಹೌದಾ? ನಿಮ್ದು ಆಯಿತಾ?
ಅದೇ ಚೆಕ್ ಮಾಡಿದ್ರು.
ಹಾಂ, ಹಾಗೆ ಹಾಗೆ
ಸಾಹೇಬ್ರ ಅವ್ರಿಗೆ ಅವ್ರ ಹತ್ರ ಕೇಳ್ತೀನಿ ನಾನು. ಹೈವೇಲಿ ಅಷ್ಟೇ ಏನು ಅಧಿಕಾರ ಇದೆ?
ಅವ್ರು ಸುಮ್ಮನೆ ನಿಲ್ಲಬೇಡಿ, ಮತ್ತೆ ಎಡವಟ್ಟಾಗ್ತದೆ ಅಂದರು. ಅವ್ರು ಅಂದರೆ ಇವ್ರಿಗೆ ಎಡವಟ್ಟಾಗ್ತದೆ ಅಂದರು.
ಇವರಿಂದ ದುಡ್ಡು ಒಂದು ಮಾಡ್ಬೇಕು.
ಇನ್ನೂರು ರೂಪಾಯಿ ಯಾವುದಕ್ಕೂ ಫೈನ್ ಇಲ್ಲ.
ಇನ್ನೂರ ಯಾವ್ದಕ್ಕಿದೆ ಇನ್ನೂರು ರೂಪಾಯಿ? ಇನ್ನೂರು ರೂಪಾಯಿ ನಿಮ್ ನಿಮ್ಗೆ ಕೇಳಕ್ಕಾಗಲ್ವಾ ಸರ್? ಎಮಿಷನ್ಗೆ ಎಷ್ಟು? ಹಾ ಹಾ ಏನು? ಹಾ ಹಾ ಹೌದು. ಹಾ ಆಯ್ತಾ? ಹಾ ಓಕೆ. ಹಾ ಹಾ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.